ಹಾಯ್, ಇವತ್ತು ಚಂದ್ರ ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣಿಸ್ತಾ ಇದ್ದ. ನನ್ನ ಮಗ ಏನಾದರೂ ತಿನ್ನೋದಕ್ಕೆ ಮಾಡಿಕೊಡು ಅಂತ ಕೇಳ್ದ. ಹಾಗೆ ಸಿಹಿ ಗೆಣಸಿತ್ತು, ಅದನ್ನು ನೀಟಾಗಿ ತೊಳ್ಕೊಂಡು ಬೇಯಿಸಿ ಇಟ್ಕೊಂಡೆ. ಬೇಯಿಸಿದ ಸಿಹಿ ಗೆಣಸನ್ನ ನೀಟಾಗಿ ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಓಂಕಾಳನ್ನ ಕೈಯಲ್ಲೇ ತ್ರ್ಯಾಶ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಈರುಳ್ಳಿ, ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು, ಒಂದೆರಡು ಸ್ಪೂನ್ ಕಾರ್ನ್ ಫ್ಲೋರು, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ ನೀಟಾಗಿ ಕಲಸ್ಕೊಂಡು ಸ್ವಲ್ಪ ಸಾಫ್ಟಾಗೇ ಇರಬೇಕು. ಈ ರೀತಿ ಕಲಸ್ಕೊಂಡಾದಮೇಲೆ ಎರಡು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಉಂಡೆ ತೊಗೊಂಡು ಕಟ್ಲೆಟ್ ಶೇಪಲ್ಲಿ ನೀಟಾಗಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಿಂಥ ಶೇಪ್ಗಳನ್ನ ಶಾಲೋ ಫ್ರೈ ಮಾಡ್ಕೋಬೋದು, ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಶಾಲೋ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಡೆ ನೀಟಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಮುಗೀತು. ಸಿಹಿ ಗೆಣಸಿನ ಕಟ್ಲೆಟ್ ರೆಡಿ. ತುಂಬ ಬೇಗನೆ ಆಗುತ್ತೆ, ದಿಢೀರ್ ಅಂತ ಮಾಡ್ಕೋಬೋದು. ತುಂಬ ರುಚಿಯಾಗಿ ಕೂಡ ಇರುತ್ತೆ.